ಮೂಲಕ ಎಮೋಷನಲಿ ಕನೆಕ್ಟ್ ಆಗೋದ್ರ ಜೊತೆಗೆ ಈ ಥರ ಸಿನಿಮಾಗಳು ಬೇಕು ಅನ್ನೋಂಥ ಒಂದು ಸಿಂಬಾಲಿಕ್ ರೀಸನ್ ಕೊಟ್ಟಿದ್ದಾರೆ ಆಡಿಯನ್ಸ್.
ಅಲ್ಲ, ಅದು ಕ್ಲಾಪ್ಸ್ ಹೊಡಿತಾರೆ ಅಂತಂದ್ರೆ ಜನಕ್ಕೆ ಅಷ್ಟು ಆಕ್ರೋಶ ಇದೆ. ಅಂದ್ರೆ ಈಗ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಹುಬ್ಳಿನಲ್ಲೂ ಮೊನ್ನೆ ನಡೀತು, ಒಂದು ಪುಟಾಣಿ ಮಗು ಮೇಲೆ ಅತ್ಯಾಚಾರ ಆಯಿತು. ಈ ಥರದ್ದು ಇದು ಬೆಳಕಿಗೆ ಬಂತು, ಏನೋ CCTV ಇತ್ತು, ಗೊತ್ತಾಯಿತು, ಅದರಿಂದ ಬೆಳಕಿಗೆ ಬಂತು. ಬೆಳಕಿಗೆ ಬರದೇ ಇರೋಷ್ಟು ಸಾಕಷ್ಟು ವಿಚಾರಗಳು ಇರ್ತವೆ, ಸಾಕಷ್ಟು ವಿಷಯಗಳು ದಿನನಿತ್ಯ ನಡೀತಾನೆ ಇರ್ತವೆ. ಅದನ್ನ ಹೇಳ್ಕೊಳಕ್ಕಾಗಲ್ಲ, ಅದು ಬೆಳಕಿಗೆ ಬರಲ್ಲ. ಬಟ್ ಆ ಥರದ ಆಕ್ರೋಶ ಜನ ಕಂಡಾಗ ಅದು ಚಪ್ಪಾಳೆ ಮುಖಾಂತರ, ಖುಷಿ ಮುಖಾಂತರ, ಅಂದ್ರೆ ಅವರಿಗೆ ನ್ಯಾಯ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಅದು ವ್ಯಕ್ತಪಡಿಸಿದ್ದಾರೆ. ಸೊ ಅದೇ ನಾನು ಹೇಳಿದ್ದು, ಒಳ್ಳೆತನ, ಮನುಷ್ಯತ್ವ ಅಲ್ಲಿ ಎದ್ದು ಕಾಣಿಸ್ತಾ ಇದೆ ಜನರ ಪ್ರತಿಕ್ರಿಯೆಯಲ್ಲಿ. ಸೊ ಅದು ಕನ್ನಡ ಚಿತ್ರದ ಗೆಲುವು ಅಷ್ಟೇ, ಬೇರೆ ಏನಿಲ್ಲ ಸರ್. ನಾನು ಗಣಪತಿ ಚಾನಲ್ ನೋಡ್ಕೊಂಡು ಬಂದಿದ್ದು.
ಕೊನೆಗೆ
ಹಾಂ sir, thank you, thank you so much.
okay okay sir, ಒಂದು ಕೊನೆ ಕ್ಲೈಮ್ಯಾಕ್ಸ್ ಅಲ್ಲಿ ಆ ಲೆಟರ್ ಮೂಲಕ ರಾಷ್ಟ್ರಪತಿ ಸಖತ್ ಖುಷಿ ಆಯ್ತು.
ಅಲ್ಲ, ಆ ವಿಷಯ ರಾಷ್ಟ್ರಪತಿಗೆ ಏನು ಪತ್ರ ಬರೆದಿದ್ದೀನಿ, ಅದು ಈ ಸಿನಿಮಾ ಮುಖಾಂತರ ತಲುಪಬೇಕು. ಎಲ್ಲ ಜನ ಬಂದು ಸಿನಿಮಾ ನೋಡಿದ್ರೇನೆ ಅಲ್ಲಿವರೆಗೂ ತಲುಪಕ್ಕೆ ಸಾಧ್ಯ. ಸೊ ರಾಷ್ಟ್ರಪತಿಗೆ ವಿಷಯ ತಲುಪಿಸೋಣ ಎಲ್ಲರೂ ಸೇರಿ.